ಅರಕಲಗೂಡು ತಾಲೂಕಿನಾದ್ಯಂತ ಕಳೆದ 5-6 ದಿನಗಳಿಂದ ಮಳೆ ಸುರಿಯುತ್ತಿದ್ದು, ಕಳೆದ 3 ದಿನಗಳಿಂದ ಮಳೆ ನಿರಂತರವಾಗಿ ಸುರಿಯುತ್ತಿದೆ. ಶನಿವಾರ ಹಾಗೂ ಭಾನುವಾರಗಳಂದು ಮಳೆಯ ತೀವ್ರತೆ ಹೆಚ್ಚಾಗಿದ್ದು, ಶೀತಗಾಳಿಯ ಪರಿಣಾಮ ಜನರ ಆರೋಗ್ಯದ ಮೇಲೆ ಪರಿಣಾಮ ಬೀರಲಾರಂಭಿಸಿದೆ. ನಿರಂತರ ಮಳೆಯಿಂದ ಜನರ ದೈನಂದಿನ ಚಟುವಟಿಕೆಗಳಲ್ಲಿ ವ್ಯತ್ಯಾಸ ಉಂಟಾಗಿದೆ. ಈ ನಡುವೆ ಶನಿವಾರ ಶಾಲೆಗಳಲ್ಲಿ ಮಕ್ಕಳ ಹಾಜರಾತಿ ಗಣನೀಯವಾಗಿ ಕಡಿಮೆಯಾಗಿತ್ತು. ಜನರು ಸಹ ಮನೆಯಿಂದ ಹೊರಬರಲಾಗದ ಪರಿಸ್ಥಿತಿ ಇದೆ. ಶೀತಗಾಳಿಯ ಪರಿಣಾಮ ಮಕ್ಕಳ ಆರೋಗ್ಯದಲ್ಲಿ ವ್ಯತ್ಯಾಸವಾಗಿ ಶೀತ, ನೆಗಡಿ ಹಾಗೂ ಜ್ವರದಿಂದ ಬಳಲುವಂತಾಗಿದೆ. ಬೇಡವಾದ ಸಂದರ್ಭಗಳಲ್ಲಿ ರಜೆ ನೀಡುವ ಜಿಲ್ಲಾಡಳಿತ ಮಳೆಯ ಮುನ್ಸೂಚನೆ ಇದ್ದರೂ ಇಲ್ಲವೇ ಮಳೆಯ ನಿರಂತರ ಸುರಿಯುತ್ತಿದ್ದರೂ ಅಂಗನವಾಡಿ ಶಾಲೆಗಳಿಗೆ ರಜೆ ನೀಡಲು ಹಿಂದು ಮುಂದು ನೋಡುತ್ತಿದೆ. ಇದಕ್ಕೆ ತಾಲೂಕು ಹಂತದಿಂದ ಜಿಲ್ಲೆಗೆ ಸರಿಯಾದ ವರದಿ ತಲುಪದಿರುವುದೇ ಕಾರಣ. ಇಂತಹ ಸಂದರ್ಭದಲ್ಲಿ ಯಾದರೂ ತಾಲೂಕು ಮಟ್ಟದ ಅಧಿಕಾರಿಗಳು ಸ್ವಸ್ಥಾನದಲ್ಲಿದ್ದು ಪರಿಸ್ಥಿತಿ ಅವಲೋಕಿಸಿ ವರದಿ ನೀಡುವಂತಾಗಬೇಕು ಅಂದು ಜನರು ಅಭಿಪ್ರಾಯ ವ್ಯಕ್ತಪಡಿಸಿದ್ದಾರೆ.
ಕೊಣನೂರು 5-6 ದಿನದ ಮಳೆ ಹಿಂಗೆ ಬರ್ತಾ ಇದೆ, ಗೊತ್ತಾಯ್ತಾ? ನಿನ್ನೆಯಿಂದನೂ ಭಾರಿ ಮಳೆ ಬರ್ತಾ ಇದೆ. ಇವತ್ತು ಮಳೆ, ನಾಳೆನೂ ಮಳೆ ಆಗ್ಬೋದು. ಸ್ಕೂಲ್ಗೆ ಬರೋದು ಮಕ್ಕಳು ಹೆಂಗೆ? ಶಾಲೆ ಮಕ್ಕಳು ಹೆಂಗೆ ಹೋಗ್ಬೇಕು? ಹಾಂ ಅಲ್ವಾ? ರಜೆ ಕೊಟ್ಟಿಲ್ಲ, ಯಾವ್ದ್ಯಾವ್ದಕ್ಕೂ ರಜೆ ಕೊಡ್ತಾರೆ.
ನಾಳೆ ಇದೇ ಥರ
ಇದೇ ಥರ ಮಳೆ ಬಂದರೆ ಹುಡುಗರು ಸ್ಕೂಲ್ಗೆ ಹೋಗೋದು ಹೆಂಗೆ, ಬರೋದು ಹೆಂಗೆ? ಮಳೆ ಹಿಂಗೆ ಆಗ್ತಾ ಇದೆ, ಏನು ಮಾಡೋದು?
ಎಷ್ಟು ದಿನದಿಂದ ಮಳೆ ಹೋಯ್ತಾ ಇದೆ?
5-6 ದಿನದಿಂದ ಮಳೆ ಹೋಗ್ತಾ ಇದೆ.
ಹ್ಞೂ, ಶಾಲೆ ರಜೆ ಕೊಟ್ಟಿಲ್ಲ.
ರಜೆ ಕೊಟ್ಟಿಲ್ಲ, ಯಾವ್ದಾದಕ್ಕೂ ರಜೆ ಕೊಡ್ತಾರೆ.
ಹ್ಞೂ.
ಶಾಲೆ ಮಕ್ಕಳು ಹೋಗೋದು ಬರೋದು ಹೆಂಗೆ?